ಜಯನಗರದ ವಿಜಯ ಕಾಲೇಜಿನ ಗುರು ವಂದನೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಮ್ಮೀಲನ. ಬೆಂಗಳೂರು ಏಪ್ರಿಲ್ ಜಯನಗರದ ವಿಜಯ ಕಾಲೇಜಿನ ಗುರು ವಂದನೆ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಮ್ಮೀಲನ ಎರಡು ಸಾವಿರದ ಇಪ್ಪತ್ತೈದು ವಿಜೃಂಭಣೆಯಿಂದ ಯಶಸ್ವಿಯಾಗಿ ನೆರವೇರಿತು. ವಿಜಯ ಕಾಲೇಜಿನ ಎಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಮೈಸೂರು ಮಹಾರಾಜ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾತನಾಡಿ, “ಈ ಸಮಾರಂಭ ಹಳೆಯ ವಿದ್ಯಾರ್ಥಿಗಳು, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಕಾಲೇಜಿನ ಅಭಿಮಾನಿಗಳನ್ನು ಒಂದುಗೂಡಿಸಿದ ನೆನಪಿನ ಕ್ಷಣಗಳ ಉತ್ಸವವಾಗಿದೆ.ಇದೊಂದು ಹಬ್ಬದ ವಾತಾವರಣದಂತಿದೆ.ಎಲ್ಲ ಗುರುಗಳು, ಹಿರಿಯರ ಆಶೀರ್ವಾದಿಂದ ಮೈಸೂರು ಅರಸು ಮನೆತನ ಉತ್ತಮ ಹೆಸರು ಗಳಿಸಿ ಮುಂದುವರೆದುಕೊಂಡು ಬಂದಿದೆ.ಮೈಸೂರು ಮಹಾರಾಜರ ಕೊಡುಗೆಯಿಂದ ಅನೇಕ ದೇವಾಲಯ, ದೇವಸ್ಥಾನ, ಮಠಗಳು ಬೆಳೆದುಕೊಂಡು ಬಂದಿವೆ ಎಂದು ಹೇಳಿದರು. ವಿಜಯ ವಾಣಿಜ್ಯ ಹಳೆಯ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷ ರಾಜಶೇಖರ್ ಎಸ್ ಮಾತನಾಡಿ, “ಈ ಎಂಬತ್ತನೇ ವಾರ್ಷಿಕೋತ್ಸವವನ್ನು ಸಾಕ್ಷಿಯಾಗಿ ನೋಡುವುದು ನಮಗೆ ಅಪಾರ ಗೌರವ ಮತ್ತು ಸಂತೋಷ” ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಖ್ಯಾತ ಗಣ್ಯರಿಗೆ ಅವರ ಶೈಕ್ಷಣಿಕ, ಕಲಾ ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ನೀಡಿದ ಮಹತ್ವದ ಕೊಡುಗೆಗಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಮಾಡಿದ್ದೀರಾ. ಅದ್ರ ಜೊತೆಗೆ ವೇದಿಕೆಯಲ್ಲಿರ್ಬೋದು, ವೇದಿಕೆ ಮುಂಭಾಗದಲ್ಲಿರ್ಬೋದು, ಮತ್ತೆ ನಾನು ಗಾಡಿಯಿಂದ ಇಳಿದ ಕ್ಷಣಕ್ಕೂ ಇವ ಇಲ್ಲಿವರೆಗೂ ನೀವು ನೀಡಿದಂತ ಎಲ್ಲ ಗೌರವಗಳು, ಮರ್ಯಾದೆಗಳು ನಿಜಕ್ಕೂ ಅ- ಅನಿರೀಕ್ಷಿತ. ಆದ್ರೂ ಸಹ ನಮ್ಮೆಲ್ಲರ ಪೂರ್ವಜರ ಪರವಾಗಿ ನಾನು ಅದನ್ನ ವಿನಮ್ರವಾಗಿ ಸ್ವೀಕರಿಸ್ತಾ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಿಜಕ್ಕೂ ಹೇಳ್ಬೇಕಂದ್ರೆ ಇವತ್ತು ನಾನು ಆ, ಒಬ್ಬ ವಿದ್ಯಾರ್ಥಿಯಾಗಿ ಬಂದಿರತಕ್ಕಂಥದ್ದು ಮತ್ತೆ ಸಮಸ್ತ ಭಾರತೀಯರಿಗೆ ಗುರುಗಳ ಪದವಿ, ಗುರುಗಳು ನಮ್ಮ ಜೀವನಕ್ಕೆ, ನಮ್ಮ ಸಿದ್ಧಾಂತ ರೂಪಿಸಲಿರ್ಬೋದು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಕೊಡೋದ್ರಲ್ಲಿ ಗುರುಗಳ ಸ್ಥಾನ ನಮ್ಮೆಲ್ಲರಿಗೂ ಎಷ್ಟು ಪ್ರಮುಖ, ಎಷ್ಟು ಮಹತ್ವದ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಅರಮನೆ ದೃಷ್ಟಿಯಲ್ಲೂ ಸಹ ಗುರುಗಳ ಸ್ಥಾನ ಬಹಳ ಮುಖ್ಯವಾದದ್ದು. ನಮ್ಮ ಹಳೆ ಪಾರಂಪರೆ, ನಮ್ಮ ಪರಕಾಳ ಮಠ ಇರ್ಬೋದು, ಶೃಂಗೇರಿ ಶ್ರೀಗಳು ಇರ್ಬೋದು, ನಮ್ಮ ಶೃಂಗೇರಿ ಶಂಕರಾಚಾರ್ಯಗಳು ಇರ್ಬೋದು, ಅವರ ಒಂದು ಮಾರ್ಗದರ್ಶನ ಇಲ್ದೇನೆ ಇವತ್ತು ಅರಮನೆ ಒಂದು ಮಾದರಿ ಸಂಸ್ಥೆಯಾಗಿ ನೆನಪಾಗ್ಲಿಕ್ಕೆ ಯಾವತ್ತೂ ಸಾಧ್ಯವಾಗ್ತಾ ಇರಲಿಲ್ಲ. ಅವರ ಒಂದು ಮಾರ್ಗದರ್ಶನದೊಂದಿಗೆ, ಗುರುಗಳ ಒಂದು ಮಾರ್ಗದರ್ಶನದೊಂದಿಗೆ ಸಮಸ್ತ ಗುರುಗಳಿಗೆ, ಅಂದ್ರೆ ಇಲ್ಲಿ ಕರ್ನಾಟಕದಲ್ಲಿರುವ ಹಲವಾರು ಗುರುಗಳು ನಮ್ಮ ಅರಮನೆ ಮೇಲೆ ಅವರ ಪ್ರಭಾವ ಇತ್ತು. ಅವರ ಮಾರ್ಗದರ್ಶನ ಮೇರೆಗೆನೆ, ಅವರ ಮಾರ್ಗದರ್ಶನದೊಂದಿಗೆನೆ ನಮ್ಗೆ ಇಂಥ ಒಂದು ಸ್ಥಾನಮಾನ ಸಿಕ್ಕಿತ್ತು. ಮತ್ತೆ ಸರಿಯಾದ ಒಂದು ಮಾರ್ಗದ ಮೇಲೆ ಹೋಗ್ಲಿಕ್ಕೆ ಕಾರಣ ನಮ್ಮ ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ನಿಟ್ಟಿನಲ್ಲಿ, ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಬಂದಿರೋದು.
ಬಹಳ ತೂಕದ ವೇದಿಕೆ ಇವತ್ತು. ಜ್ಞಾನಿಗಳು, ನಮ್ಗಿಂತ ಹೆಚ್ಚು ಅನುಭವಿ ಇರುವಂತದ್ದು ಗಣ್ಯರು ವೇದಿಕೆ ಮೇಲೆ ಇದ್ದಾರೆ. ನಾನೇನು ಅವ್ರಿಗಿಂತ ಹೆಚ್ಚಾಗಿ ಏನು ಜೀವನದ ಬಗ್ಗೆ ಅಥವಾ ವಿದ್ಯಾಭ್ಯಾಸದ ಬಗ್ಗೆ ಅಥವಾ ನಮ್ಮ ಗುರುಗಳು ಅಥವಾ ಇತಿಹಾಸ ಅಥವಾ ನಮ್ಮ ತರ್ಕಶಾಸ್ತ್ರ ಬಗ್ಗೆ ಗೊತ್ತಿದೆ ಅಂತ ನಾನು ಕ್ಲೇಮ್ ಮಾಡ್ತಾ ಇಲ್ಲ. ಆದ್ರೂ ಸಹ ನನ್ನ ಒಂದು ದೃಷ್ಟಿಕೋನದಲ್ಲಿ ಒಂದು ಏನು ಅರಮನೆಗೆ ಬಂದು ಹತ್ತು ವರ್ಷ ಮತ್ತು ಏನು ಹೊಸ ಹೊಸ ಜೀವನದ ಒಂದು ಅನುಭವದ ಮೇರೆಗೆ ನಾನು ಹೇಳ್ಬೋದು ಇಷ್ಟೇನೆ, ಭವಿಷ್ಯದ ಭಾರತದಲ್ಲಿ ಈ ಶ್ರೇಷ್ಠ ಭಾರತವನ್ನು ನಾವು ನಿರ್ಮಾಣ ಮಾಡ್ಬೇಕಂದ್ರೆ ಇನ್ನೂ ಹೆಚ್ಚಾಗಿ ನಮ್ಮ ಗುರುಗಳ ಒಂದು ಆಶೀರ್ವಾದ, ಮಾರ್ಗದರ್ಶನ ಅವಶ್ಯಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಾರತ ಎಂತ ಸಂಸ್ಕೃತಿ ಅಂದ್ರೆ ನಮ್ಮ ಮೂಲ ಸಂಸ್ಕೃತಿ, ಮೂಲ ಪಾರಂಪರೆ ಇವತ್ತವರೆಗೂ ಉಳಿದಿದೆ. ಯುಗ ಯುಗ ಹಿಂದೆ, ಸಾವಿರಾರು ವರ್ಷನೂ ಅದೇ ಯುಗ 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 ಹಿಂದೆ ನಮ್ಮ ಋಷಿ ಮುನಿಗಳು ತಪಸ್ ಮಾಡಿದ ಮೂಲಕ ನಮ್ಗೆ ನಮ್ಮ ಗ್ರಂಥ ಮೂಲಕ, ಗ್ರಂಥಗಳ ಮೂಲಕ ಏನು ಸಂಸ್ಕೃತಿ, ಏನು ಪಾರಂಪರೆಯನ್ನು ನಮ್ಮೆಲ್ಲರಿಗೂ ಲಭ್ಯ ಮಾಡಿಕೊಟ್ಟಿದ್ದಾರೆ. ಆ ಪಾರಂಪರೆ ಇವತ್ತವರೆಗೂ ಉಳಿದಿದೆ. ಹಲವಾರು ವ್ಯಕ್ತಿಗಳು, ಹಲವಾರು ಅನೇಕರು ಇದಕ್ಕೆ ತ್ಯಾಗವನ್ನು ಮಾಡಿ ಇವತ್ತು ನಮ್ಗೆ ಅದನ್ನ ಉಳಿಸ್ಕೊಟ್ಟಿದ್ದಾರೆ. ಇಡೀ ಒಂದು ಸುತ್ತ ನಮ್ಮ ಬಸವನಗುಡಿಯನ್ನೇ ನೀವು ಯಾವ್ದೋ ಒಂದು ದೇವಸ್ಥಾನ ಆಯ್ಕೆ ಮಾಡಿ ಹೋಗೋದ್ ನೋಡಿದ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥ ವಿಧಿ ವಿಧಾನಗಳು ಸಾವಿರ ವರ್ಷ, ಎರಡ್ ಸಾವಿರ ವರ್ಷ, ಹತ್ತು ಸಾವಿರ ವರ್ಷ ಹಿಂದೆನೂ ಹೋದ್ರೆ ಅದೇ ವಿಧಿ ವಿಧಾನಗಳು ನೀವು ನೋಡ್ತಾ ಇದ್ದೀರಿ. ಅಂತ ಒಂದು ದೇಶದಲ್ಲಿ ನಾವು ಹುಟ್ಟಿದೀವಿ ಮತ್ತು ನಮ್ಮ ಜೀವನವನ್ನು ಮುಂದುವರಿತಾ ಇದ್ದೀವಿ. ಆ ಸಂಸ್ಕೃತಿ, ಆ ಪರಂಪರೆ ಇವತ್ತು ಉಳಿದಿದ್ರೆ ಅದಕ್ಕೂ ಸಹ ಗುರುಗಳ ಒಂದು ಮಾರ್ಗದರ್ಶನ ಇದೆ, ಗುರುಗಳ ಒಂದು ರಕ್ಷಣೆ ಇದೆ. ಅದನ್ನು ಕೂಡ ಶಾಶ್ವತವಾಗಿ ಉಳಿಬೇಕಂದ್ರೆ ಇನ್ನೂ ನಮ್ಮ ಗುರುಗಳ ಮಾರ್ಗದರ್ಶನ ಅತಿ ಅವಶ್ಯ. ಸೊ ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ವಿಜಯ ಕಾಲೇಜಲ್ಲಿ ರೂಪಿಸಿದರೆ ಅತ್ಯಂತ ಸಂತೋಷದ ವಿಚಾರ. ಅರಮನೆಯ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತೀಯ ಪಾರಂಪರೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಗುರುಗಳು, ಇಲ್ಲಿ ವೇದಿಕೆಯಲ್ಲಿರುವಂಥದ್ದು ಎಲ್ಲ ಗುರುಗಳಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ಆದ್ರೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ನಾನು ಅವ್ರಿಗೆ ನನ್ನ ಕೃತಜ್ಞತೆಗಳು, ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಮ್ಮ ವಿಜಯ ಕಾಲೇಜಿನ ಎಂಬತ್ತರ ಸಂಭ್ರಮ. ನಮಗೆ ವಿಜಯ ಕಾಲೇಜು ಕಾಲೇಜಲ್ಲ, ದೇವಸ್ಥಾನ, ಜ್ಞಾನ ಮಂದಿರ, ಸರಸ್ವತಿ ಮಂದಿರ. ಇಲ್ಲಿ ನಮಗೆ ಕಲಿಸ್ಕೊಟ್ಟಂಥ ಗುರುಗಳು ನಮ್ಮ ದೇವರು. ಸೊ ಇವತ್ತು ಆ ದೇವರುಗಳ ಜೊತೆ ಶ್ರೀಮನ್ ಮಹಾರಾಜರೇ ಪ್ರತ್ಯಕ್ಷ ದೈವ ಅಂತಾರೆ. ಇವತ್ತು ಆ ಮನುಷ್ಯರು ನಮ್ಮ ಮಹಾರಾಜರು, ನಮ್ಮ ದೇವರು, ಅವರೂ ಬಂದಿದ್ದರು. ಆಚಾರ್ಯ ದೇವೋಭವ ಅಂತಾರೆ. ಎಲ್ಲ ಗುರುಗಳು ಬಂದಿದ್ದಾರೆ, ಎಲ್ಲ ದೇವರುಗಳ ದರ್ಶನ ಆಯಿತು. ಇವತ್ತು ಸರ್ವಮಂಗಳ ಮೆಮೋರಿಯಲ್ ಟ್ರಸ್ಟ್ ಮ್ಯಾನೇಜಿಂಗ್ ಟ್ರಸ್ಟಿ ಆದಂಥ ಕೆ ಆರ್ ಸೋಮಶೇಖರ್ ಪಿತೃದೇವೋಭವ, ಅವರೂ ದೇವರು ನಮಗೆ. ಇವತ್ತೆಲ್ಲ ದೇವರುಗಳನ್ನ ಈ ಕಾಲೇಜಿನಲ್ಲಿ ಕಂಡು ಈ ನಾವು ಕಲಿತ ನಲವತ್ತು ವರ್ಷಗಳ ಅನುಭವ, ಈಗ ನಲವತ್ತನೇ ನಮ್ಮ ವಿಜಯ ಏಯ್ಟಿ ಫೈವ್ ನಲವತ್ತನೇ ವರ್ಷದ ರಿಯೂನಿಯನ್ ಸಮ್ಮಿಲನ ಇವತ್ತು ಸಾರ್ಥಕತೆ ಆಯಿತು ಅನ್ಸು ನಮಗೆ. ನಮ್ಮ ಗುರುಗಳಾದಂಥ doctor M K Sridhar sir ಅವ್ರಿಗೆ ಪದ್ಮಶ್ರೀ ಬಂದಿದೆ. ಅವರು ಜಿ ವಿ ವೆಂಕಟಸುಬ್ಬಯ್ಯನವ್ರು ಮೊದಲನೇ ಪದ್ಮಶ್ರೀ ವಿಜಯ ಕಾಲೇಜ್ಗೆ, doctor M K Sridhar sir ಅವರು ಎರಡನೇ ಪದ್ಮಶ್ರೀ ಕಾಲೇಜ್ಗೆ. ನಾನು ಸಾವಿರದ ಒಂಬೈನೂರ ಎಂಬತ್ತಕ್ಕೆ ಈ ಕಾಲೇಜ್ ಸೇರಿದಾಗ ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ನ್ಯಾಷನಲ್ ಕಾಲೇಜ್ನಲ್ಲಿ ನಂಗೆ ಸೀಟ್ ಸಿಗೋದು, ಆದರೆ ಅಲ್ಲಿ ಸೈನ್ಸ್ ಮಾತ್ರ ಇತ್ತು. ಆಗಿನ ಕಾಲದ ಕಾಮರ್ಸ್ ಹೆಚ್ಚಿನ ಬೇಡಿಕೆ ಇದ್ದಂಥ ವಿಜಯ ಕಾಲೇಜು ಇವತ್ತೂ ನಾನು ಕೇಳ್ದಂಗೆ ಹೋದ ವರ್ಷ ಮೂರನೇ ರ್ಯಾಂಕ್ ಸೈನ್ಸ್ನಲ್ಲಿ, ನಾಲ್ಕನೇ ರ್ಯಾಂಕು ಕಾಮರ್ಸಲ್ಲಿ ಕಾಲೇಜ್ ಪಡೆದಿದೆ. ಅಂದರೆ ಎಂಬತ್ತು ವರ್ಷ ಕಾಲ ಈ ಕಾಲೇಜು ರ್ಯಾಂಕ್ಗಳು ಬರ್ತಾ ಇದೆ. ಅದು ಒಂದೇ ಅಲ್ಲದೆ ಭಾಳ ಒಂದು ವಿಶಿಷ್ಟತೆ ಈ ಕಾಲೇಜ್ಗಿದೆ. ಏನು ಅಂದರೆ, ಈ ಕಾಲೇಜು ನಾನು ಬರಬೇಕು ಅನ್ನೋ ಕಾರಣ ಏನು ಅಂದರೆ, ಇಲ್ಲಿನ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ, ಕೆಳವರ್ಗದ ವಿದ್ಯಾರ್ಥಿಗಳಿಗೆ ಎಟಕಿಸುವಂಥ ಕಾಲೇಜ್ ಫೀಸ್ ಇದೆ. ಯಾವುದೇ ಬೇರೆ ಕಾಲೇಜ್ಗೆ ಹೋದ್ರೆ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಲಕ್ಷಗಟ್ಟಲೆ ಫೀಸ್ ಕೇಳ್ತಾರೆ, ಡೊನೇಷನ್ ಕೇಳ್ತಾರೆ. ಆದರೆ ಇಲ್ಲಿ ಈ ಕಾಲೇಜಿನಲ್ಲಿ ಅರವತ್ತು ಸಾವಿರ ರೂಪಾಯಿ ಕಾಮರ್ಸ್ ಅವರ ಫೀಸು, ತೊಂಬತ್ತು ಪ್ರತಿಶತ ಮಾರ್ಕ್ಸ್ ತೆಗೆದಿದ್ರೆ ಐವತ್ತು ಪರ್ಸೆಂಟು ಮ್ಯಾನೇಜ್ಮೆಂಟು ಕ ಫೀಸ್ ಕನ್ಸೆಷನ್ ಕೊಡುತ್ತೆ. ಅಂದರೆ ಬರೀ ಮೂವತ್ತು ಸಾವಿರ ರೂಪಾಯಿನಲ್ಲಿ ಜನರಲ್ ಕ್ಯಾಟಗರಿಗೆ, ಯಾವುದೋ ರಿಸರ್ವೇಷನ್ ಇಲ್ದಿದ್ದ ಅಂಥ ಕ್ಯಾಟಗರಿಗೆ ಈ ಶಾಲೆಯ ಕಾಲೇಜಿನಲ್ಲಿ ವಿದ್ಯಾ ಸೌಲಭ್ಯವಿದೆ. ಈ ಸೌಲಭ್ಯಗಳನ್ನ ಎಲ್ಲ ಪಡೀಲಿ, ಈ ಕಾಲೇಜ್ ಬಗ್ಗೆ ತಿಳಿಲಿ. ಈಗ ವಿದ್ಯಾ ಕಾಲೇಜ್ ಅಂದರೆ ಏನೋ ಹಳೆ ಕಾಲೇಜು ಏನೋ ಇಲ್ಲ ಅಂತಾರೆ, ಇಲ್ಲೆಲ್ಲ ವ್ಯವಸ್ಥೆ ಇದೆ, ಇಲ್ಲಿ ಭಾಳ ರ್ಯಾಂಕ್ಗಳು ಬರ್ತಾ ಇದೆ. ಈ ವಿಚಾರನ ದಯವಿಟ್ಟು ಜನರುಗಳಿಗೆ ಮುಟ್ಟಿಸಿ. ಇಲ್ಲಿಗೆ ವಿದ್ಯಾ ವಿದ್ಯಾರ್ಥಿಗಳಿಗೆ ಅವ್ರ ಅನುಕೂಲ, ಸಂಸ್ಥೆಗಲ್ಲ, ಸಂಸ್ಥೆ ನಡೆಯುತ್ತೆ, ಅವ್ರಿಗೆ ಎಂಬತ್ತು ವರ್ಷ ಆಗಿದೆ, ಅವ್ರಿಗೆ ವಿದ್ಯಾರ್ಥಿಗಳು ಬೇಡ, ವಿದ್ಯಾರ್ಥಿಗಳಿಗೆ ಈ ಕಾಲೇಜ್ ಬೇಕು. ಅದನ್ನು ಅವ್ರು ತಿಳಿಸಿ, ನೋಡಪ್ಪ ಇಲ್ಲಿ ಕಡಿಮೆ ಶುಲ್ಕ, ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತಾರೆ, ರ್ಯಾಂಕ್ಸ್ ಬರ್ತಾ ಇದೆ ಅನ್ನೋ ತಿಳಿಸಿ. ಈ ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯನ್ನು ಮಾಡಿರೋದು ಅದೇ. ನಮ್ಮ ವಿಜಯ ವಾಣಿಜ್ಯ ಅಲ್ಮಿಯಿಂದನೂ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ, ಮೆರಿಟ್ ಇರೋ ವಿದ್ಯಾರ್ಥಿಗಳಿಗೆ ಸ್ಕ್ರೀನಿಂಗ್ ಮಾಡ್ತೀವಿ. ಸ್ಕ್ರೀನಿಂಗ್ ಮಾಡಿ ಮೆರಿಟ್ ಸ್ಟೂಡೆಂಟ್ಸು, ಮೆರಿಟ್ ಇಲ್ದಿದ್ದವ್ರಿಗೂ ಕೊಡ್ತಾ ಇದ್ದೀವಿ ಕೆಲವು ವಿಚಾರದಲ್ಲಿ, ಡಿಪೆಂಡಿಂಗ್ ಆನ್ their ಮನೆ ಪರಿಸ್ಥಿತಿ. ಎಲ್ಲರಿಗೂ ಮಾರ್ಕ್ಸ್ ತೆಗೆದೇ ಮಾಡೋಕ್ಕಾಗಲ್ಲ. ಈಗ ಓದಿದ್ದ ಮಕ್ಕಳು ನಿಂತು ಬಿಟ್ರೆ ಅವ್ರ ಜೀವನನೇ ನಡೆಯಲ್ಲ. ಹಾಗಾಗಿ ವಿಜಯ ಅಲ್ಮಿಯಿಂದ ಆ ಥರ ಪ ಮಕ್ಳಿಗೂ ಸ್ಕ್ರೀನ್ ಮಾಡಿ ಯಾವ ಕಾರಣದಿಂದ ಅವ್ರು ಕಡಿಮೆ ಅಂಕ ಬಂದು ತಿಳ್ಕೊಂಡು ಅಂಥವ್ರಿಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದಲ್ಲದೆ ಮಿಡ್ ಡೇ ಮೀಲ್ ಇದೆ ಕಾಲೇಜಲ್ಲಿ, ಎಲ್ಲರಿಗೂ ಅಲ್ಲ, ಕೆಲವು ಇದು ಅಕ್ಷಯ ಪಾತ್ರ ಮೊದಲನೇ ಕಾಲೇಜ್ ಭಾರತದಲ್ಲಿ ವಿಜಯ ಕಾಲೇಜು ಸಿಕ್ಕಿದೆ ಅಂತ ಹೇಳೋ ಹೆಮ್ಮೆ ಇದೆ. ಇಲ್ಲಿ ಗುರುಗಳು ಭಾಳ ಅದ್ಭುತವಾದ ನಿಷ್ಠೆಯಿಂದ ಭಾಳ ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೆ. ಇದನ್ನೆಲ್ಲ ದಯವಿಟ್ಟು ತಾವು ನಿಮ್ಮ ಶ್ರೋತೃಗಳಿಗೆ, ನಿಮ್ಮ ವೀಕ್ಷಕರಿಗೆ ಎಲ್ಲ ತಿಳಿಸಿ ಅವ್ರಿಗೆ ಈ ಅನುಕೂಲ ಸೌಲಭ್ಯಗಳು ಪಡೀರಿ ಅಂತ ಹೇಳ್ತೀನಿ. ಕಾಲೇಜಿಗಿಂತ ಇದಲ್ಲ, ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಮಸ್ಕಾರ.